ಏನಪ್ಪ ಇವತ್ತು ಚಂದು ಪೂಜೆ ಮಾಡ್ತಾ ಇದ್ದಾನೆ ಅಂತ ಅನ್ಕೊಂಡ್ರ? ಇವತ್ತು ಸೋಮವಾರ ಸೋಮವಾರ ವಾರ್ಡ್ರೋಬ್ದೆಲ್ಲ ಶೀಟ್ ಎಲ್ಲ ಬಂದಿತ್ತು. ಹಂಗಾಗಿ ಚಂದು ಒಬ್ನೇ ಸ್ನಾನ ಮಾಡ್ಕೊಂಡಿದ್ದ. ಸರಿ ನೀನೇ ಮಾಡ್ಬಿಡಪ್ಪ ಅಂತ ಅನ್ಬಿಟ್ಟು ಅವ್ನ್ಗೆ ಹೇಳ್ಕೊಟ್ಟು ಮಾಡಿಸ್ತಾ ಇದೀನಿ. ಧ್ರುವ ಅವರಪ್ಪ ಇನ್ನ ಸ್ನಾನ ಮಾಡಿರ್ಲಿಲ್ಲ. ಹಂಗಾಗಿ ನಾಳೆ ಮಂಗಳವಾರ ಆಗಿರೋದ್ರಿಂದ ಇವತ್ತೇ ಕೆಲಸ ಸ್ಟಾರ್ಟ್ ಮಾಡ್ತೀವಿ ನಾವು, ನಾಳೆ ಮಾಡ್ಬಾರ್ದು ಅಂತ ಹೇಳಿದ್ರು. ಸರಿ ಅಂತ ಅನ್ಬಿಟ್ಟು ಎಲ್ಲಾನು ಕೂಡ ತಗೊಂಡೋಗಿ ಅವ್ನ್ಗೆ ಹೇಳ್ಕೊಟ್ಟು ಮಾಡ್ಸೋ ಅಷ್ಟರಲ್ಲಿ ನನಗೇನೆ ಇದಾಯ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಇದನ್ನ ಹೇಳಿದ್ರೆ ಹಂಗ್ ಮಾಡುತ್ತೆ, ಅದನ್ನ ಹೇಳಿದ್ರೆ ಹಂಗ್ ಇದ್ ಹಿಂಗ್ ಮಾಡುತ್ತೆ ಅಂತ ಹೇಳ್ತಾರಲ್ಲ, ಆ ತರ ಹೇಳಿ ಹೇಳಿ ಒಂದೊಂದನ್ನು ಮಾಡಿಸ್ಬೇಕು. ಆ ಮನೇಲಾದ್ರೆ ಹೂವ ಅದೆಲ್ಲ ರೆಡಿ ಮಾಡಿ ಕೊಟ್ಬಿಟ್ರೆ ನೀಟಾಗಿ ಪೂಜೆ ಮಾಡ್ತಾರೆ. ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ಸೊಪ್ಪಿನ ಸಾಂಬಾರ್ ಮಾಡ್ತಾ ಇದ್ದೀನಿ. ಸೊಪ್ಪಿನ ಸಾಂಬಾರ್ ಮಾಡೋಣ. ಮೊಸೊಪ್ಪನ್ನ ಮಾಡ್ಬಿಟ್ಟು ಆಮೇಲೆ ಆ ರಾಯರ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ರಾಯರ ಮಠಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಆ ದೇವಸ್ಥಾನ ಕೂಡ ನಿಮ್ಗೂ ಕೂಡ ತೋರಿಸ್ತೀನಿ. ಆ ತುಂಬಾ ಸಲ ತೋರ್ಸಿದೀನಿ ಶಾರ್ಟ್ಸ್ ಅಲ್ಲೆಲ್ಲ. ನಾನು ಹೆಂಗೆ ರಾಯರ್ನ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನು ಕೂಡ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಸೊಪ್ಪಿನ ಸಾಂಬಾರ್ ಮಾಡಿ ಅನ್ನ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು. ಆ ಇದ್ರ ನಡುವೆ ನಮ್ಮಮ್ಮ ಒಂದ್ ಫೋನ್ ಮಾಡಿದ್ರು. ಇದನ್ನ ಹಳ್ಳಿಗಳಲ್ಲಿ ತುಂಬಾ ಕೇಳಿರ್ತಿದ್ವಿ ನಾವು. ಇವಾಗ ಹ್ಮ್ ಏನಂತಂದ್ರೆ ನಮ್ಮಮ್ಮ ಮತ್ತೆ ದೀಪು ಏನೋ ಕೆಲ್ಸ ಮಾಡ್ತಿದ್ರಂತೆ, ನಮ್ಮಮ್ಮ ಸ್ನಾನಕ್ ಹೋಗಿದ್ರಂತೆ. ಅಷ್ಟ್ರಲ್ಲಿ ಬೆಕ್ಕು ಯಾವ್ದೋ ಒಂದ್ ಬೆಕ್ಕು ಬಂದ್ಬಿಟ್ಟು ಒಂದ್ ಲೀಟರ್ ಹಾಲಲ್ಲಿ ಒಂದ್ ಕಾಲ್ ಭಾಗದಷ್ಟು ಕುಡಿದ್ಬಿಟ್ಟಿದೆ. ನನಗ್ ಕೇಳಿ ನಗು ನಗ್ಬೇಕಾ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ನಾನು ಇದನ್ನ ಹಳ್ಳಿಗಳಲ್ಲಿ ಕೇಳಿದ್ದೆ, ಈ ತರ ಅದು ಎಷ್ಟ್ ಹಾಲಿಟ್ರು ಬಿಡೋದೇ ಇಲ್ಲಪ್ಪ, ಬೆಕ್ಕುಗಳು ಬಂದು ಕುಡಿದ್ಬಿಡ್ತವೆ ಅಂತ ಕೇಳಿದ್ದೆ. ಆದ್ರೆ ಸಿಟಿನಲ್ಲೂ ಈ ತರ ಆಗುತ್ತೆ ಅಂತ ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದು. ಕುಡಿತಾ ಇತ್ತಂತೆ ನಮ್ಮಮ್ಮ, ಅದನ್ನ ನೋಡ್ಬಿಟ್ಟೈತೆ. ಆಮೇಲೆ ಫೋನ್ ಮಾಡ್ಬಿಟ್ಟು, ನಾ ಕರ್ಲಿದಾಳಲ್ಲ, ಕರ್ಲ್ಗೆ ಹಾಲು ಅನ್ನ ಹಾಕ್ತಿಯಲ್ಲ, ಬಂದ್ ತಗೊಂಡೋಗವ್ವ, ಅದಕ್ಕಾದ್ರೂ ಯೂಸ್ ಆಗುತ್ತೆ, ಇಲ್ಲ ವೇಸ್ಟ್ ಆಗುತ್ತೆ, ಎಲ್ಲ ಒಂದ್ ಲೀಟರ್ ಹಾಲು ತರ್ಸಿದ್ದು ಅಂತ ಅಂದ್ರು. ಹಂಗಾಗಿ ಹೋಗಿ ಅಮ್ಮನ ಮನೆಗೆ ಹಾಲು ಕೂಡ ಇಸ್ಕೊಂಡ್ ಬರ್ಬೇಕು. ಅದ್ರ ಜೊತೆಗೆ ನಮ್ಮ ಧನ್ವಿ ಬರ್ಡೇ ಇದೆ ಐದನೇ ತಾರೀಕು. ಆ ಅದಕ್ಕೆ ಪೇಡ ಮಾಡೋಣ, ಧಾರವಾಡ ಪೇಡ ಅಥವಾ ಆ ಏನಾದ್ರು ಮಾಡಿದ್ನಲ್ವಾ. ಅಯ್ಯೋ ಒಂದೊಂದ್ಸಲಿ ಹೇಳ ಹೇಳಕ್ಕೆ ಒಂದೊಂದ್ಸಲಿ ಮರ್ತೇ ಹೋಗ್ಬಿಡುತ್ತೆ ನನ್ಗೇನೆ. ಹ್ಮ್ ಪೇಡ ಮಾಡಿದ್ದೆ ನೋಡಿ, ಸಕ್ಕದಾಗಿತ್ತು ಅದು. ನಮ್ ಧನ್ವಿಗ್ ತುಂಬಾ ಇಷ್ಟ ಆಗಿತ್ತು. ಹಂಗಾಗಿ ಮಿಲ್ಕ್ ಪೌಡರ್ ಅಲ್ಲಿ ಅದನ್ನ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ ಮಿಶ್ರ ಪೇಡ ತರ ಬರುತ್ತಲ್ಲ, ಆ ತರನ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ ಅದಕ್ಕೆ ಆ ಮಿಲ್ಕ್ ಪೌಡರ್ ಅವ್ರ ಹತ್ರನೇ ಇದೆ, ನಂದೇನಿಲ್ಲ. ಅದಕ್ಕೆ ಇದೆಲ್ಲ ಸಕ್ಕರೆ ಅದೊಂದ್ ಬೇಕು, ಸಕ್ಕರೆ ಇಲ್ಲ, ಅದನ್ನ ತಗೊಂಬಂದು ಅದನ್ನ ಮಾಡ್ಬೇಕು ಅಷ್ಟೇ. ಅದಕ್ಕೆ ಬೇಕಾಗಿರೋದು ಇನ್ನೇನು ಬೇಕಾಗಿಲ್ಲ. ಇವಾಗ ಸೊಪ್ಪಿನ ಸಾರು ಮಾಡಿ ಅನ್ನ ಮಾಡಿ ಅಮ್ಮನ ಮನೆಗೆ ಹೋಗಿ ಆ ಹಾಲಿಸ್ಕೊಂಡು ಆಮೇಲೆ ರಾಯರ ಮಠಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರ್ತೀನಿ. ರಾಯರ್ನ ಹೆಂಗೆ ನಾವು ನಂಬೋದಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನು ಕೂಡ, ನನ್ನ ಜೀವನದಲ್ಲಿ ಏನಾಯ್ತು ಅನ್ನೋದನ್ನ ಕೂಡ ಆ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಬೇಗ ಬೇಗ ಸೊಪ್ಪಿನ ಸಾಂಬಾರ್ ಮಾಡೋಣ. ನಾನು ಹೆಂಗ್ ಮಾಡ್ತೀನಿ ಅಂತಂದ್ರೆ, ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆನ ಹಾಕೊಂಡು, ಬೇಳೆನೂ ಕೂಡ ನನ್ಗೆ ಬೇಳೆ ಇದ್ರಲ್ಲಿ ಏನು ಡಿ ಮಾರ್ಟ್ ಅಲ್ಲಿ ತುಂಬಾನೇ ಇಷ್ಟ ಆಗುತ್ತೆ ಬೇಳೆ ಕಾಳುಗಳು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಂಗಾಗಿ ಬೇಳೆನ ತೊಳೆದು ಹಾಕೋಬೇಕಾಗತ್ತೆ. ಸೊಪ್ಪನ್ನು ಕೂಡ ಎರಡ್ ಮೂರು ಬಾರಿ ತೊಳೆದು ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಮೂರು ಟೊಮೊಟೊ, ಒಂದಷ್ಟು ಹಸಿರು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಒಂದೆರಡು ಸಲ ವಿಷಲ್ ಹಾಕಿಸ್ಕೊಂಡು ಆಮೇಲೆ ತರ್ತರಿಯಾಗಿ ರುಬ್ಬಿ ಅದಕ್ಕೆ ಒಗ್ಗರಣೆ ಎಲ್ಲ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಮೊಸಪ್ಪು ರೆಡಿ ಆಗುತ್ತೆ. ಅದ್ರ ಜೊತೆ ಮುದ್ದೆ, ಅನ್ನ ಏನ್ ಬೇಕಾದ್ರೂ ನಾವು ಮಾಡ್ಕೊಳ್ಬೋದು. ಬೇಗ ಬೇಗ ಮಾಡಿ ನಿಮ್ಗೆ ಸಿಗ್ತೀನಿ. ಅಮ್ಮನ ಮನೆಗೆ ಹೋದಾಗ ಸಿಗ್ತೀನಿ, ಓಕೆನಾ? ನಿಮ್ ಮನೇಲಿ ಯಾರ ಮನೇಲಾದ್ರೂ ಈ ತರ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಬೆಕ್ಕು ಕಳ್ಬೇಕು ಅಂತಾರಲ್ಲ ಆ ಊರ್ಗಳ ಕಡೆ, ಹಂಗಾಗಿದೆ ನಮ್ಮ ಅಮ್ಮನ ಮನೇಲಿ ಇವತ್ತು. ಇವಾಗ ಸಾಂಬಾರ್ ಮಾಡ್ತಾ ಇದೀನಿ, ಸಾಂಬಾರ್ ಮಾಡಿ ಸಿಗ್ತೀನಿ.
ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಾನು ರಾಯರ ಮಠಕ್ಕೆ ಹೋಗೋಣ ಇವತ್ತು ಗುರುವಾರ ಅಂತ ಅನ್ಕೊಂಡೆ. ಆದ್ರೆ ಹೋಗೋದಕ್ಕೆ ಆಗ್ಲಿಲ್ಲ ಮಠಕ್ಕೆ. ಮಠಕ್ಕೆ ಹೋಗಿ ಅದ್ರದ್ದು ಫುಲ್ ಪೂರ್ತಿ ದೇವಸ್ಥಾನನ ನಿಮ್ಗೆ ತೋರಿಸಿ ಕೊರೋನಾ ಟೈಮಲ್ಲಿ ಏನಾಗಿತ್ತಪ್ಪ ಏನು ಅಂತ ತಿಳಿಸೋಣ ಅಂತ ಪೂರ್ತಿಯಾಗಿ ಅಂತ ಅನ್ಕೊಂಡೆ. ಆದ್ರೆ ಆಗ್ಲಿಲ್ಲ, ಇವತ್ತು ಹೋಗೋದಕ್ಕೆ ಆಗಿಲ್ಲ. ಯಾಕೆಂತಂದ್ರೆ ಗಾಡಿನ ಏನೋ ಬೇರೆ ಕೆಲ್ಸದ ಮೇಲೆ ತಗೊಂಡೋಗಿದ್ರು, ಹಂಗಾಗಿ ಹೋಗೋದಕ್ಕೆ ಆಗಿರ್ಲಿಲ್ಲ. ಆಮೇಲೆ ಅಮ್ಮನ ಮನೆಗೂ ನನ್ಗೆ ಹೋಗೋದಕ್ಕೆ ಆಗಿರ್ಲಿಲ್ಲ. ಫುಲ್ಲು ಹೋಗೋಣ, ಮಿಲ್ಕ್ ಪೌಡರ್ ಎಲ್ಲ ತಗೊಂಬರೋಣ ಅಂತೆಲ್ಲ ಅನ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ದೆ. ಅದೇನೋ ಅಂತಾರಲ್ಲ, ನಾ ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಅಂತ, ಆ ತರ ಒಂದೊಂದ್ಸಲಿ ಈ ತರ ಆಗುತ್ತೆ. ಮುಂದಿನ ವಾರ ಅಂತೂ ಖಂಡಿತವಾಗ್ಲೂ ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇವಾಗ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಒಂದು ನಮ್ ಬಸ್ಸಿಯ ಬಂದಿದ್ದಾನೆ ಊರಿಂದ. ಯಾಕೆಂತಂದ್ರೆ ಯಾರಾದ್ರೂ ನಮ್ಮವರು ಅಂತ ಇರ್ಬೇಕಲ್ವಾ ಕೆಲಸ ನಡಿಬೇಕಾದ್ರೆ. ಇನ್ನ ಒಂದೂವರೆ ತಿಂಗ್ಳು ಎರಡ್ ತಿಂಗ್ಳು ಆಗುತ್ತೆ ಕೆಲ್ಸ. ಅಲ್ಲಿವರ್ಗುನು ಯಾರಾದ್ರೂ ಒಬ್ರು ಇರ್ಬೇಕು. ಮನೆಯವ್ರಿಗೆ ಸ್ವಲ್ಪ ಬ್ಯುಸಿ ಇದ್ದಾರೆ, ನಾನ್ ಯಾವಾಗ್ಲೂ ಅಲ್ಲಿ ಇರಕ್ಕಾಗಲ್ಲ ಅಂತ ಅನ್ಬಿಟ್ಟು. ಹಂಗಾಗಿ ಅವನ್ಗುನು ಕೂಡ ಊಟ ಎಲ್ಲ ಇನ್ಮೇಲೆ ಪ್ಯಾಕ್ ಮಾಡಿ ತಗೊಂಡೋಗೋಣ ಅಂತ ಅನ್ಬಿಟ್ಟು ಅನ್ನ ಮತ್ತೆ ಸಾಂಬಾರೆಲ್ಲ ರೆಡಿ ಮಾಡ್ತಾ ಇದೀನಿ. ಬೆಳಿಗ್ಗೆ ಅವನೇ ಬರ್ತಾನೆ, ಅವನೇ ಬಂದು ಊಟ ಮಾಡ್ಕೊಂಡು ಹೋಗ್ತಾನೆ. ಆದ್ರೆ ಮಧ್ಯಾಹ್ನಕ್ಕೆ ಲಂಚು ನಾನು ಒಂದ್ಸಲಿ ಹೋಗ್ತೀನಲ್ವಾ, ಅವಾಗ ಹೋದಾಗ ತಗೊಂಡೋಗಿ ಕೊಟ್ರೆ ಆಯ್ತು ಅಂತ ಅನ್ಬಿಟ್ಟು ಬೆಳಗ್ಗೆನೆ ನಾನೇನ್ ಮಾಡಿರಲ್ಲ, ಮಧ್ಯಾಹ್ನಕ್ಕೂ ಕೊಡೋದಕ್ಕೆ ಅವ್ನಿಗೆ ಲಂಚನ್ನ. ಇನ್ನು ಚಂದುದು ಕಾಲೇಜೆಲ್ಲ ಸ್ಟಾರ್ಟ್ ಆದ್ಮೇಲೆ ಮಾಡ್ತೀನಲ್ವಾ, ಅದ್ರ ಜೊತೆ ಅವನ್ಗುನು ಕೊಟ್ರೆ ಆಯ್ತು ಅಂತ ಅನ್ಬಿಟ್ಟು. ಇವಾಗ ಸೊಪ್ಪು ಸಾರು ಅನ್ನ ಇತ್ತಲ್ವಾ, ಅದನ್ನೇ ತಗೊಂಡೋಗೋಣ ಅಂತ ಅನ್ಬಿಟ್ಟು. ಅವತ್ತು ಹೋಗೋದಕ್ಕಾಗಿಲ್ಲ ಅಂತ ಅನ್ಬಿಟ್ಟು ಹಾಲೇನ್ ವೇಸ್ಟ್ ಆಗಿಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರು. ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಕರ್ಲ್ನೆ ಅಲ್ಲಿಗೆ ಅಲ್ಲಿವರೆಗೂ ವಾಕ್ ಕರ್ಕೊಂಡು ಹೋಗಿದ್ರು ಚಂದು, ಹಾಕ್ಸ್ಕೊಂಡು ಕುಡ್ಸ್ಕೊಂಡ್ ಬಂದಿದ್ದಾನೆ. ಎರಡು ದಿನ ಅವಳು ಊಟ ಮಾಡಲ್ಲ ಅನ್ಸುತ್ತೆ, ಅಷ್ಟು ಫುಲ್ ಆಗಿದೆ ಅವಳಿಗೆ. ಹಾಲನ್ನ ನಾಯಿಗಳಿಗೆ ಜಾಸ್ತಿ ಹಾಕ್ಬಾರ್ದು, ನಮ್ಮಮ್ಮಂಗ್ ಗೊತ್ತಾಗಿಲ್ಲ ಹಾಕ್ಬಿಟ್ಟೈತೆ. ನಾನು ಒಂದೊಂದ್ಸಲಿ ಮೊಸರು ಹಾಕ್ತೀನಿ, ಒಂದೊಂದ್ಸಲಿ ಸಾಂಬಾರ್ನೇ ಹಾಕ್ತೀನಿ. ಈ ತರ ಸಾಂಬಾರ್ ಒಳಗಡೆ ನೋಡಿ, ಈ ತರ ಸಾಂಬಾರ್ ಪೌಡ್ರನ್ನ ನಾವು ಹುರ್ದು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂನು ತೆಂಗಿನಕಾಯಿ ಹಾಕ್ದೇನೆ ಟೇಸ್ಟೇ ಬರಲ್ಲ ಮೊಸಪ್ಪು ಅಂತ ಹೇಳ್ಬೋದು. ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಈ ತರ ಟ್ರೈ ಮಾಡಿ ನೋಡಿ. ಮೊಸಪ್ಪು ಯಾವ್ದಕ್ ಬೇಕಾದ್ರೂ ಮುದ್ದೆ ಜೊತೆಗೂ ಸೂಪರ್ ಆಗಿರುತ್ತೆ, ಚಪಾತಿ ಏನ್ ಮಾಡಿದ್ರು ಸಖತ್ತಾಗಿರುತ್ತೆ ಮೊಸಪ್ಪು. ಸ್ವಲ್ಪ ಗಟ್ಟಿಗ್ ಮಾಡ್ಕೋಬೇಕು ಚಪಾತಿಗೆಲ್ಲ ಮಾಡಿದ್ರೆ. ಇವತ್ತು ಬರೀ ಪಾಲಕ್ ಹಾಕ್ ಮಾಡಿದೀನಿ, ಆ ಇಲ್ಲಾಂದ್ರೆ ಎಲ್ಲ ಮಿಕ್ಸ್ ಸೊಪ್ಪು ಹಾಕಿ ಮಾಡಿದ್ರು ತುಂಬಾನೇ ಚೆನ್ನಾಗಾಗುತ್ತೆ. ನಿಮ್ಗೆ ಹೇಳ್ತಾ ಇದ್ನಲ್ವಾ, ಹಿಂಗೆಲ್ಲ ಇವತ್ತಿನ ದಿನ ಎಲ್ಲ ಒಂದ್ ಮೂರ್ನಾಲ್ಕು ದಿನದ ವಿಡಿಯೋ ಎಲ್ಲ ಸೇರ್ಸಿ ಹಾಕಿದೀನಿ. ಆ ಹಂಗಾಗಿ
ಸೊಪ್ಪಿನ ಸಾರು ರೆಡಿ ಆಯ್ತು, ಅನ್ನನೂ ರೆಡಿ ಆಯ್ತು. ಈಗ
ಎಲ್ಲೇ ಹೋಗ್ಬೇಕಾದ್ರೂ ಡಾಗಿಗೆ ಮತ್ತೆ ಅಜ್ಜಿಗೆ ಮಕ್ಕಳಿಗೆ ನೋಡ್ಬಿಟ್ಟು ಹೋಗ್ಬೇಕಾಗತ್ತೆ. ಹಾಗಾಗಿ ಇವತ್ತು ನಾನು ಬೆಳಿಗ್ಗೆನೆ ಹೋಗ್ಬಿಟ್ಟು ಬಂದ್ಬಿಡೋಣ ಅನ್ಕೊಂಡೆ. ಬೆಳಿಗ್ಗೆ ನೋಡಿದ್ರೆ ಮಳೆ ಹಿಡ್ಕೊಂಡಿತ್ತು, ಹೋಗೋದಕ್ಕಾಗಿರ್ಲಿಲ್ಲ. ಮಧ್ಯಾಹ್ನ ಹೋಗೋಣ ಅಂದ್ರೆ ಈ ತರ ಆಯ್ತು. ಇವಾಗ ಹೋಗೋದಕ್ಕಾಗಿರ್ಲಿಲ್ಲ. ಹಂಗಾಗಿ ಬಸ್ಸಿನ್ಗಾದ್ರೂ ಊಟ ತಗೊಂಡೋಗೋಣ ಅಂತ ಲಂಚ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ತಗೊಂಡೋದೆ. ಆದ್ರೆ ಇದನ್ನ ಮರ್ತ್ಬಿಟ್ಟಿದ್ದೆ ನಾನು, ವಾಟರ್ ಕ್ಯಾನ್ನ. ಹಂಗಾಗಿ ಮತ್ತೆ ಹೋಗಿ ವಾಟರ್ can ಅಲ್ಲಿ ನೀರ್ ಫಿಲ್ ಮಾಡ್ಕೊಂಡು ತಗೊಂಡೋಗಿ ಕೊಡೋಣ ಅಂತ ಅನ್ಬಿಟ್ಟು ಪ್ಯಾಕ್ ಮಾಡ್ಕೊಂಡು ತಗೊಂಡೋಗಿ ಕೊಡ್ತಾ ಇದ್ದೀನಿ. ಆ ಇವತ್ತಿನ ವಿಡಿಯೋ ಇಷ್ಟೇನೆ, ಒಂದ್ ಚಿಕ್ಕದಾಗಿತ್ತು ಅಷ್ಟೇನೆ. ಅಲ್ಲಲ್ಲಿ ಕ್ಲಿಪ್ಪಿಂಗ್ ತಗೊಂಡಿದ್ದು, ಪೂರ್ತಿ ವಿಡಿಯೋ ನಾನು ಎಲ್ಲೂ ಮಾಡ್ಕೊಂಡಿಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.